ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.
ವಿಜಯನಗರ ಜಿಲ್ಲಾ ಕೂಡ್ಲಿಗಿ ತಾಲೂಕು ಶ್ರೀ ಅಬ್ದುಲ್ ರೆಹಮಾನ್ ಎಂಬುದು ಇವತ್ತು ಈ ಕೂಡ್ಲಿಗಿ ತಾಲೂಕಿನ ಎಲ್ಲ ಹಳ್ಳಿಗಳಿಂದ ಉಚಿತ ಸೇವೆ, ಆರೋಗ್ಯ ಸೇವೆ ಮಾಡ್ತಿದ್ದಾರೆ. ಅದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಎಲ್ರಿಗೂ ಶುಭಾಶಯಗಳು. ನನ್ನ ಹೆಸರು ಅಬ್ದುಲ್ ರೆಹಮಾನ್ ಅಂತ ಹೇಳ್ಬಿಟ್ಟು ಕೂಡ್ಲಿಗಿಯ ಸ್ನೇಹಿತರ ಬಳಗ ಒಂದು ಟೀಮ್ ಕಟ್ಟಿದ್ದೀನಿ. ಅದರ ಒಂದು ಅಧ್ಯಕ್ಷತೆಯನ್ನು ನಾನು ವಹಿಸ್ಕೊಂಡು ಕಳೆದ ಏಳು ವರ್ಷಗಳಿಂದ ಒಂದು ಸಮಾಜ ಸೇವೆ ಮಾಡ್ತಾ ಇದ್ದೀನಿ ಸರ್. ಸಮಾಜ ಸೇವೆಯಿಂದಲೇ ಆತ್ಮತೃಪ್ತಿ, ದುಡ್ಡಿಂದಲ್ಲ ಅನ್ನೋ ಒಂದು ತತ್ವದಿಂದ ನಾವು ಈ ಒಂದು ಸೇವೆಯನ್ನು ಕೊಡ್ತಾ ಇದ್ದೀವಿ. ಪ್ರತಿ ಹಳ್ಳಿಗಳಿಂದಲೂ ಈ ಒಂದು ಬಿ ಪಿ ಎಲ್ ಮತ್ತು ಅಂತ್ಯೋದಯ ರೇಷನ್ ಕಾರ್ಡ್ ಇದ್ದಂತರಿಗೆ ಪರ್ಟಿಕ್ಯುಲರ್ ಆಗಿ ಈ ಒಂದು ಸೇವೆ ಕೊಡ್ತಾ ಇದ್ದೀವಿ ಸರ್ ನಾವು. ಈಗ ಸುಮಾರು ಒಂದು ಎರಡು ಸಾವಿರ ಜನ ಇವತ್ತು ಸ್ಕ್ರೀನಿಂಗ್ ಆಗಿದೆ. ಅದರಲ್ಲಿ ಒಂದು ಏಳ್ನೂರ ಐವತ್ತು ಮಂದಿಗೆ ಕಣ್ಣಿನ ಶಸ್ತ್ರಚಿಕಿತ್ಸೆ ಶಿಬಿರವನ್ನು ಆಗಿದೆ ಸರ್ ಇವತ್ತು. ಆ ಶಿಬಿರಕ್ಕೆ ಪ್ರತಿದಿನ ಒಂದು ಇಪ್ಪತ್ತೈದು ಮಂದಿ ಮೂವತ್ತು ಮಂದಿ ಒಂದು ಡೇಟ್ ಕೊಟ್ಟಿರ್ತಾರೆ. ಡೇಟಿನ ಪ್ರಕಾರ ಅವ್ರು ಬಂದ್ರೆ ಅವರಿಗೆ ಶಸ್ತ್ರಚಿಕಿತ್ಸೆ ಮಾಡುವಂತ ಸೇವೆಯನ್ನು ನಮ್ಮಿಂದ ಆಗಿರುತ್ತೆ ಸರ್. ಕೂಡ್ಲಿಗಿಯ ಸ್ನೇಹಿತರ ಬಳಗದಿಂದ ಎಂಟನೇ ವರ್ಷದ ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸೆ ಶಿಬಿರ ಈ ವರ್ಷ ಸುಮಾರು ಒಂದು ಒಂದೂವರೆ ಸಾವಿರ ಜನಕ್ಕೆ ಒಂದು ಸ್ಕ್ರೀನಿಂಗ್ ನಡೆದಿದೆ ಇವತ್ತು. ಅದರಲ್ಲಿ ಸಾಧಾರಣಕ್ಕೆ ಒಂದು ಏಳುನೂರ ಎಂಟುನೂರು ಜನಕ್ಕೆ ಇವತ್ತು ಆಪರೇಷನ್ ಮಾಡುವಂತ ಒಂದು ಸೇವೆ ಕೂಡ ಸ್ನೇಹಿತರ ಬಳಗದಿಂದ ಮಾಡ್ತಾ ಇದ್ದೀವಿ. ಸ್ನೇಹಿತರ ಬಳಗದ ಉದ್ದೇಶ ಸಮಾಜ ಸೇವೆಯಿಂದಲೇ ಆತ್ಮತೃಪ್ತಿ, ದುಡ್ಡಿಂದಲ್ಲ ಅನ್ನೋ ಒಂದು ತತ್ವ ನಮ್ಮ ಸ್ನೇಹಿತರ ಬಳಗದಾಗಿರ್ತದೆ. ಹಾಗಾಗಿ ಕಳೆದ ಏಳು ವರ್ಷಗಳಿಂದ ನಾವು ಸುಮಾರು ಮೂರುವರೆ ಸಾವಿರ ಜನಕ್ಕೆ ಒಂದು ಶಸ್ತ್ರಚಿಕಿತ್ಸೆ ಮಾಡಿಸುವಂತ ಸೇವೆಯನ್ನ, ಒಂದು ಅಳಿಲು ಸೇವೆಯನ್ನು ಸ್ನೇಹಿತರ ಬಳಗ ಕೊಟ್ಟಿರ್ತದೆ. ಬಂಧುಗಳೇ, ಈ ಸಮಾಜದಲ್ಲಿ ದುಡ್ಡಿಂದವರಿಗೆ ಒಂದೇ ಹಾರಿ, ಆದರೆ ದುಡ್ಡಿದ್ದಂದ್ರಿಗೆ ಯಾವುದೇ ಹಿರಿಯರು ಒಂದು ಮಾತು ಹೇಳಿದಾಗ ತೆಗ್ಗಿದ್ದಲ್ದೇ ನೀರು ಹರಿತದಂತೆ. ಹಾಗಾಗಿ ನಾವು ದಿನ್ನಿಗೆ ನೀರು ಏರಿಸುವಂತ ಒಂದು ಅಳಿಲು ಒಂದು ಸೇವೆ, ಆಮೇಲೆ ಅದ್ರ ಪ್ರಯತ್ನ ನಾವು ಮಾಡ್ತಾ ಇದೀವಿ. ಇಲ್ಲ ಅಂತ ಹೇಳಿದ್ರೆ ದುಡ್ಡಿಲ್ಲದ ಒಂದು ಒಂದೇ ಒಂದು ಕಾರಣಕ್ಕೋಸ್ಕರ ಕಣ್ಣು ಕಳ್ಕೊಂಡು ಮನೆ ಕುಂತ್ಕೊಂತಾರೆ ಸರ್. ಅದು ದೊಡ್ಡ ದುರಂತ ನಮ್ಮ ದೇಶದ. ಹಂಗಾಗಿ ನಮ್ಮ ಪ್ರಯತ್ನ ಸರ್, ನಾವು ಪೂರ್ತಿ ಮಾಡ್ತೀವಿ ಅಂತ ಅದು ಎಷ್ಟು ಮಾಡ್ತೀವೋ ಗೊತ್ತಿಲ್ಲ, ಬಟ್ ಪ್ರಯತ್ನ ಮಾಡ್ತಾ ಇದೀವಿ. ಯಾಕಂತ ಹೇಳಿದ್ರೆ ಈ ಸಮಾಜದಲ್ಲಿ ದೀನದಲಿತರಿಗೆ, ಬಡವರಿಗೆ ಯಾವುದೇ ಥರದ ಒಂದು ರೂಟ್ ಸಿಗಲ್ಲ ಸರ್. ಅವರಿಗೆ ಯಾರು ಕರ್ಕೊಳ್ಳಲ್ಲ, ಯಾರು ಮೆಚ್ಕೊಳ್ಳಲ್ಲ. ಹಂಗಾಗಿ ನಾನು ನೋಡಿ ಸಾಕಷ್ಟು ಜನ ನಮ್ಮಲ್ಲಿ ಬಂದಿರ್ತಕ್ಕಂಥವ್ರು B P L Antyodaya ration card ಇದ್ದಂಥವ್ರಿಗೆ ಒಂದೇ ಈ ಒಂದು ಸೇವೆಯನ್ನು ಕೊಡ್ತಾ ಇದೀವಿ. ಆಗಿ ಒಂದು ಸೇವೆ ಕೊಡುವಂತ ಒಂದು ಮನಸ್ಥಿತಿ ನಮ್ಮಲ್ಲಿ ಬೆಳೆದಿದೆ. ಹಾಗಾಗಿ ಕಳೆದ ಏಳು ವರ್ಷಗಳಿಂದ ನನ್ನ ಜೊತೆಯಲ್ಲಿ ನನ್ನ ಟೀಮಿನ ಫಯಾಜ್, ಮಹೇಶ್, ಆಮೇಲೆ ಅಬ್ದುಲ್ ವಾಹಿದ್, ಜಬ್ಬಾರ್, ಆಮೇಲೆ ನನ್ನ ತಮ್ಮನಾದಂಥ ಖಾದರ್ ಬಾಷಾ, ಮಕ್ಕಳು ಎಲ್ಲರೂ ಸೇವೆ ಸೇರಿ ನಮ್ಮ ಕೂಡ್ಲಿಗಿಯ ಸಮಾನ ಮನಸ್ಕರರು, ಕೂಡ್ಲಿಗಿಯ ಎಲ್ಲ ಆಯಗಾರರು ಸೇರಿ ಇವತ್ತು ಒಂದು ಸೇವೆ ಕೊಟ್ಟಿದ್ದೀವಿ. ಇವತ್ತು ಇವತ್ತು ಹಿರೇಮಠದ ಪ್ರಶಾಂತ್ ಸಾಗರ ಸ್ವಾಮೀಜಿಯವರು ಅವ್ರ ತಾತ ಅವರು ಕೂಡ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ರು. ಅವರು ಕೂಡ ನಮಗೆ ಬಹಳ ಒಂದು ಹೆಮ್ಮೆಯ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ರು. ಅವರ ಒಂದು ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ವಿ ನಾವು. ನಮ್ಮ ಅಖಿಲ್ ಮೌಲಿ ಸಾಬ್ ಕೂಡ ಬಂದಿದ್ರು, ನಮ್ಮ ಮುಸ್ಲಿಂ ಸಮಾಜದ ಎಲ್ಲಾ ಹಿರಿಯರು ಕೂಡ ಬಂದಿದ್ರು. ಅವರೆಲ್ಲರೂ ಬಂದು ಬಹಳ ಖುಷಿ ಪಟ್ರು. ಯಾಕೆಂದ್ರೆ ಸಮಾಜಕ್ಕೆ ಒಂದು ಏನಾದ್ರೂ ಒಂದು ಕೊಡಬೇಕು ಅನ್ನೋದೇ ಒಂದು ಉದ್ದೇಶ. ಬಸವಣ್ಣವರು ಒಂದು ಮಾತು ಹೇಳಿದ್ದಾರೆ, ಸರ್ವೇ ಜನ ಸುಖಿನೋ ಭವಂತು ಅನ್ನೋ ಹಾಗೆ ಎಲ್ಲಾ ಜನರು ನಮ್ಮವರು, ನಾವು ಭಾರತೀಯರು, ನಾವೆಲ್ಲರೂ ಒಂದೇ ಅನ್ನೋ ಒಂದು ತತ್ವದ ಮೇಲೆ ನಾವು ಈ ಒಂದು ಸೇವೆ ಕೊಡ್ತಾ ಇದ್ವಿ. ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. ನಮಗೆ ಇವತ್ತು ಸಹಕರಿಸಿದಂತ ನನ್ನ ಮಾಧ್ಯಮ ಮಿತ್ರರು ಕೂಡ ಎಲ್ಲರಿಗೂ ವಂದಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭೀಮ್, ಜೈ karnataka.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.